ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಊರ ಹೊರಗೆ ಕಾಯುತ್ತಿದ್ದ ಬ್ರೋಕರ್, ಅವನ ಜೊತೆ ಸಾಕ್ಷಿಯನ್ನು ನೋಡಲು ಬಂದಿದ್ದ ಗಂಡನ್ನು ಪೃಥ್ವಿ ಮಾತನಾಡಿಸಿ ಮನೆಗೆ ಬಂದಿದ್ದ. ಧಾರಿಣಿಯ ಮೇಲೆ ರೇಗಿ ಹೋದವ ಮನೆಗೆ ಬಂದ ಮೇಲೂ ಅವಳ ಜೊತೆ ಮಾತನಾಡದೆ ಸಪ್ಪೆ ಮುಖ ಹೊತ್ತು ಕೋಣೆ ಸೇರಿದ್ದ. ಧಾರಿಣಿಯೂ ಅವನ ಜೊತೆ ಮಾತಿಗಿಳಿದಿರಲಿಲ್ಲ ಇನ್ನು. ಪೃಥ್ವಿ ತನ್ನ ಮತ್ತು ಸಾಕ್ಷಿಯ ಪ್ರೀತಿ ಮೊದಲಿತ್ತು, ಈಗ ಇಲ್ಲ, ಅವಳು ಒಳ್ಳೆಯ ಹುಡುಗಿ ಹಾಗೆ ಹೀಗೆ ಎಂದು ಅವಳ ಬಗ್ಗೆ ಒಳ್ಳೆಯದನ್ನೇ ಹೇಳಿದ್ದ ಆ ಹುಡುಗ ಮತ್ತು ಅವನ ಮನೆಯವರ ಮುಂದೆ. ಆದರೂ ಅವರು ನಿರಾಕರಿಸಿ ನಡೆದಿದ್ದರು. ಇವ ಅವರ ಜೊತೆ ನಿಂತು ಮಾತನಾಡುವುದನ್ನು ಭದ್ರಯ್ಯನ ಗೆಳೆಯನೊಬ್ಬ ಕಂಡಿದ್ದ. ಅದನ್ನು ಭದ್ರಯ್ಯನ ಕಿವಿಗೆ ಮುಟ್ಟಿಸುವುದು ತಡವಾಗಲಿಲ್ಲ ಅವನಿಗೆ. ಇನ್ನು ಗೌಡರ ಮೇಲೆ ಎರಗಲು ಯಾವಾಗಲೂ ಕಾದಿರುತ್ತಿದ್ದ ಭದ್ರಯ್ಯ ಸಿಕ್ಕ ಅವಕಾಶವನ್ನು ಬಿಡುವನೇನು? ಏಯ್ ಗೌಡ, ಬಾರಯ್ಯ ಹೊರಗೆ ಕೂಗಿದ ಗೌಡರ ಮನೆಯ ಮುಂದೆ ಬಂದು ನಿಂತು. ಅವನ ಧ್ವನಿಗೆ ಗೌಡರ ಜೊತೆ ಮನೆಯ ಎಲ್ಲರೂ ಬಾಗಿಲಿಗೆ ಬಂದರು. ಆಕಾಶ ಕೂಡ ಆ ಸಮಯಕ್ಕೆ ಮನೆಯಲ್ಲಿದ್ದ. ನನ್ನ ಮಗಳ ಜೀವನ ಹಾಳು ಮಾಡಬೇಕು ಅಂತ ನಿನ್ನ ಮಗನಿಗೆ ಹೇಳಿಕೊಟ್ಟು ಹಾಯಾಗಿ ಮನೆಯಲ್ಲಿ ಕುತ್ಕೊಂಡಿದ್ಯಾ ನೀನು? ಚೀರಿದ ಜೋರಾಗಿ. ಅವನ ಮುಖ ರೌದ್ರವಾಗಿತ್ತು ಕೋಪಕ್ಕೆ. ಏನು ಮಾತಾಡ್ತಿದ್ಯಾ ಭದ್ರಯ್ಯ ನೀನು? ಕೋಪಗೊಂಡರು ಗೌಡರು ಅವನ ಒಂದೇ ಮಾತಿಗೆ. ನಿಜಾನೇ ಮಾತಾಡ್ತಿದ್ದೀನಿ ಕಣಯ್ಯ. ನಿನ್ನ ಮಗನ ಜೀವನಾನ ಚೊಕ್ಕ ಮಾಡಿ ನನ್ನ ಮಗಳ ಜೀವನ ಹಾಳು ಮಾಡ್ತಿದ್ದೀರಲ್ಲ ತಂದೆ ಮಗ ಇಬ್ಬರು. ಏನು ಮಾಡಿದ್ಲಯ್ಯ ನನ್ನ ಮಗಳು ನಿಮಗೆ? ಅವಳ ಮೇಲೆ ದ್ವೇಷ ಯಾಕೆ ನಿಮ್ಮಿಬ್ಬರಿಗೂ? ಅವಳನ್ನು ನಿನ್ನ ಮಗ ಪ್ರೀತಿಸಿ ಮದುವೆನೂ ಆಗದೆ ಮೋಸ ಮಾಡ್ದ. ನೀನು ಅವಳನ್ನು ಸೊಸೆ ಮಾಡ್ಕೊಳ್ಳಿಲ್ಲ. ಇನ್ನೂ ಏನು ಉಳಿಸಿದ್ರ ಅವಳ ಜೀವನದಲ್ಲಿ ನೀವು? ರೋಷವಿತ್ತು ಅವನ ಮಾತಲ್ಲಿ. ನಾವೇನಯ್ಯ ಮಾಡಿದ್ದೀವಿ ನಿನ್ನ ಮಗಳಿಗೆ? ಕೇಳಿದರು ಗೌಡರು ಅವನ ಮಾತು ಅರ್ಥವಾಗದೆ. ಪೃಥ್ವಿ ಗೊಂದಲದಲ್ಲಿಯೇ ನಿಂತಿದ್ದ. ಏನು ಮಾಡಿದಿರಾ? ನನ್ನ ಮಗಳಿಗೆ ಗಂಡು ಹುಡುಕಿ ಮದುವೆ ಮಾಡಿ ಅವಳ ಜೀವನಾನ ಸರಿ ಮಾಡೋಣ ಅಂತ ನಾನು ಒದ್ದಾಡ್ತಿದ್ರೆ ಬರೋ ಗಂಡಿಗೆಲ್ಲ ತನ್ನ ಪ್ರೀತಿ ವಿಷಯ ಹೇಳ್ಕೊಂಡು ಬರ್ತಿದ್ದಾನೆ ನಿನ್ನ ಮಗ. ಆದ್ದರಿಂದ ಬಂದ ಗಂಡೆಲ್ಲ ನನ್ನ ಮಗಳನ್ನ ಒಪ್ಪದೆ ಹೋಗ್ತಿದ್ದಾರೆ ಎಂದ ಪೃಥ್ವಿಯನ್ನೇ ಕೋಪದಿಂದ ನೋಡುತ್ತಾ. ನಿನ್ನ ಮಗಳ ವಿಷಯಕ್ಕೆ ಅವನ್ಯಾಕೆ ಬರ್ತಾನೆ? ಗೌಡರಿಗೂ ರೋಷವೇ ಭದ್ರಯ್ಯನ ಮೇಲೆ. ಇವತ್ತು ಬಂದಿದ್ದ ಗಂಡಿನ ಜೊತೆ ಊರ ಹೊರಗೆ ಮಾತಾಡೋದನ್ನು ನನ್ನ ಗೆಳೆಯನೇ ನೋಡಿ ಹೇಳಿದಾನೆ. ಗೌಡರನ್ನು ನೋಡುತ್ತಾ ಎಂದ ಭದ್ರಯ್ಯ ಪೃಥ್ವಿಯತ್ತ ನೋಡಿ. ಏಯ್ ಪೃಥ್ವಿ, ನನ್ನ ಮಗಳ ಜೀವನ ಹಾಳು ಮಾಡಿದ್ರೆ ನಿನ್ನನ್ನು ಜೀವಂತ ಉಳಿಸೋದಿಲ್ಲ ನಾನು ಎಂದು ಕೋಪದಿಂದ ಅಬ್ಬರಿಸಿದ. ಭದ್ರಯ್ಯ, ನನ್ನ ಮುಂದೆನೇ ನನ್ನ ಮಗನಿಗೆ ಬೆದರಿಕೆ ಹಾಕ್ತೀಯಾ? ಎಷ್ಟಯ್ಯ ಧೈರ್ಯ ನಿನಗೆ? ಅವನ್ಯಾಕೋ ನಿನ್ನ ಮಗಳನ್ನು ನೋಡೋ ಗಂಡಿನ ಜೊತೆ ಮಾತಾಡ್ತಾನೆ? ಕೇಳಿದರು ಗೌಡರು. ನಾನ್ಯಾಕೆ ಸುಳ್ಳು ಹೇಳಿ ಗೌಡ, ಬೇಕಾದರೆ ಕೇಳು ನಿನ್ನ ಮಗನ ಎಂದ ಭದ್ರಯ್ಯ ಕಣ್ಣಲ್ಲೇ ಹೆದರಿಸುವಂತಿದ್ದ. ಗೌಡರು ಪೃಥ್ವಿಯತ್ತ ನೋಡಿದರು. ಎಲ್ಲ ಗೊತ್ತಿದ್ದ ಧಾರಿಣಿ ತಳಮಳದಲ್ಲಿ ನಿಂತಿದ್ದಳು. ಪೃಥ್ವಿ, ಅವನು ಹೇಳ್ತಿರೋದು ನಿಜಾನಾ? ಕೇಳಿದರು ಗೌಡರು ಈ ಬಾರಿ ಪೃಥ್ವಿಯನ್ನು.
ಹಾಂ ಅಪ್ಪ, ಆದರೆ ಅವಳ ಜೀವನ ಹಾಳು ಮಾಡಬೇಕು ಅಂತ ನಾನು ಅವ್ರ ಜೊತೆ ಮಾತಾಡ್ತಿರ್ಲಿಲ್ಲ ಅಪ್ಪ. ನನ್ನ ಅವಳ ಕತೆ ಮುಗಿದು ಹೋಗಿರೋದು, ನೀವು ಅವಳನ್ನು ಮದುವೆ ಆಗಿ ಅಂತ ಹೇಳೋಕ್ಕೆ ಅವರನ್ನು ಭೇಟಿ ಮಾಡಿದ್ದೆ ಅಪ್ಪ. ಒಂದೇ ಮಾತಿಗೆ ಒಪ್ಪಿಕೊಂಡ ಪೃಥ್ವಿ. ತಕ್ಷಣ ಗೌಡರು ಅವನ ಕೆನ್ನೆಗೆ ಬಾರಿಸಿದರು. ನನ್ನ ಮಗಳನ್ನು ನೋಡೋ ಗಂಡಿಗೆ ನೀನೇನೋ ತಿಳುವಳಿಕೆ ಹೇಳೋದು? ಅವ್ರು ಬೇಕಾದರೆ ಆಗ್ತಾರೆ, ಇಲ್ದಿದ್ರೆ ಹೋಗ್ತಾರೆ. ನೀನು ಯಾವ ಊರು ದಾಸಯ್ಯ ಬಂದು ಅವರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಎಂದ ಭದ್ರಯ್ಯ ಪೃಥ್ವಿಯನ್ನೇ ನೋಡುತ್ತಾ. ಕೆನ್ನೆ ಹಿಡಿದು ನಿಂತಿದ್ದ ಪೃಥ್ವಿ ಮಾತನಾಡಲಿಲ್ಲ. ಒಬ್ಬಳೇ ಮಗಳು ಕಣೋ ನನಗಿರೋದು, ಅವಳ ಜೀವನ ನಿನ್ನನ್ನು ಪ್ರೀತಿಸಿದ್ದಕ್ಕೆ ಆಗಲೇ ಹಾಳಾಗಿದೆ, ಈಗ ಮತ್ತೆ ಹಾಳು ಮಾಡಬೇಡ ಪೃಥ್ವಿಯನ್ನು ನೋಡಿ ಎಂದವ ಗೌಡರನ್ನು ನೋಡುತ್ತಾ, ಇದೇ ಕೊನೆ ಹೇಳ್ತಿದ್ದೀನಿ ಗೌಡ ಕೇಳು, ಇನ್ನು ಮುಂದೆ ನಿನ್ನ ಮಗ ನನ್ನ ಮಗಳ ಜೀವನದಲ್ಲಿ ಬಂದರೆ ನಾನಂತೂ ಸುಮ್ಮನಿರೋದಿಲ್ಲ, ಹೇಳಿದ್ದೀನಿ ನೋಡು ಈಗಲೇ. ಬೆರಳು ತೋರಿಸಿ ಎಚ್ಚರಿಸಿದವ ನಡೆದು ಬಿಟ್ಟ ಅಲ್ಲಿಂದ. ಪೃಥ್ವಿಯನ್ನು ತಪ್ಪು ತಿಳಿದಿದ್ದರೂ ಅವನ ಕೋಪ ನ್ಯಾಯವಾಗಿತ್ತು. ಮಗಳ ಜೀವನದ ಬಗ್ಗೆ ಯೋಚಿಸುತ್ತಿದ್ದ ಅವ. ನಿನಗೆ ಎಷ್ಟು ಸರಿ ಹೇಳಿದರೂ ನಾಚಿಕೆ ಬರೋದಿಲ್ಲ ಅಲ್ವಾ ಪೃಥ್ವಿ? ಒಂದು ತೊಟ್ಟು ವಿಷ ಕೊಟ್ಟು ಸಾಯಿಸ್ಬಿಡೋ ನನ್ನನ್ನು. ನನ್ನ ಮರ್ಯಾದೆನೇ ಪದೇ ಪದೇ ತೆಗೆದು ಯಾಕೆ ನನ್ನ ಜೀವ ಹಿಂಡ್ತಿದೀಯಾ? ನಿಂತಿದ್ದ ಪೃಥ್ವಿಗೆ ರೇಗಿದರು ಗೌಡರು. ಅಪ್ಪ, ನಿಜವಾಗ್ಲೂ ನಾನು ಅವಳಿಗೆ ಒಳ್ಳೇದಾಗಲಿ ಅಂತ ಇದನ್ನೆಲ್ಲ ಮಾಡಿದ್ದು ಅಪ್ಪ ಎಂದ. ಅವಳ ಮಗಳ ಜೀವನದಲ್ಲಿ ನೀನೀಗ ಏನೂ ಅಲ್ಲ ಪೃಥ್ವಿ, ನಿನ್ನ ಜೀವನ ಚೆನ್ನಾಗಿದೆ ತಾನೇ, ನೀನು ಚೆನ್ನಾಗಿರು. ಅದನ್ನು ಬಿಟ್ಟು ನಿನಗೆ ಯಾಕೋ ಬೇಕು ಇದೆಲ್ಲ? ನೋಡು ಈಗ ಇದರಿಂದ ಇಷ್ಟೆಲ್ಲ ಆಗಿದ್ದು. ಏನೇ ಹೇಳು, ನೀನು ಮಾಡಿದ್ದು ತಪ್ಪು ಪೃಥ್ವಿ ಎಂದ ಆಕಾಶ. ಮತ್ತೆ ನನ್ನ ನಂಬಿಕೆಗೆ ಮೋಸ ಮಾಡಿಬಿಟ್ಟೆ ಪೃಥ್ವಿ ನೀನು ಎಂದರು ಗೌಡರು. ಮಾವ, ಅವರೇನೂ ಮಾಡಿಲ್ಲ, ಇದಕ್ಕೆಲ್ಲ ನಾನೇ ಕಾರಣ ಎಂದು ಬಿಟ್ಟಳು ಧಾರಿಣಿ ತಕ್ಷಣ. ಎಲ್ಲರ ಬಾಯಿ ಮುಚ್ಚಿತು. ಅಚ್ಚರಿಯಿಂದ ಅವಳನ್ನೇ ನೋಡಿದರು ಎಲ್ಲರೂ, ಪೃಥ್ವಿಯೂ ಕೂಡ. ಏನು ಹೇಳ್ತಿದ್ಯಾ ತಾಯಿ ನೀನು? ಆಶ್ಚರ್ಯದಿಂದ ಕೇಳಿದರು ಗೌಡರು. ಹೌದು ಮಾವ, ಮೊದಲೊಮ್ಮೆ ಗಂಡು ಬಂದು ಸಾಕ್ಷಿನ ನೋಡ್ಕೊಂಡು ಹೋದಾಗ ಅವಳ ತಂದೆ ದಾರಿಯಲ್ಲಿ ಸಿಕ್ಕು ಹೀಗೆ ಜೋರು ಮಾಡಿದ್ರು ಮಾವ. ಆ ಥರ ಮತ್ತೊಮ್ಮೆ ಆಗಬಾರ್ದು ಅಂತ ಇವತ್ತು ಬಂದಿದ್ದ ಗಂಡಿನ ಜೊತೆ ಮಾತಾಡಿ ಅಂತ ನಾನೇ ಅವರಿಗೆ ಹೇಳಿದ್ದೆ ಮಾವ. ಇದರಲ್ಲಿ ಅವ್ರ ತಪ್ಪೇನೂ ಇಲ್ಲ, ಎಲ್ಲ ನನ್ನ ತಪ್ಪು ಮಾವ. ಅವನ ತಪ್ಪನ್ನೆಲ್ಲ ತನ್ನ ಮೈ ಮೇಲೆ ತೆಗೆದುಕೊಂಡ ಧಾರಿಣಿ ತಲೆ ತಗ್ಗಿಸಿ ನಿಂತಳು. ಪೃಥ್ವಿ ಅವಳನ್ನೇ ನೋಡುತ್ತಾ ನಿಂತ. ಅವನಿಗೆ ಕ್ಷಣ ಎಲ್ಲ ಗೊಂದಲವಾಯಿತು. ತಾನು ಮಾಡಿದ ತಪ್ಪನ್ನು ಅವಳೇಕೆ ತನ್ನ ಮೇಲೆ ಎಳೆದುಕೊಳ್ಳುತ್ತಿದ್ದಾಳೆಂದು ಅರ್ಥ ಆಗಲಿಲ್ಲ ಅವನಿಗೆ. ನಿನ್ನಿಂದ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ ಧಾರಿಣಿ ನಾನು ಎಂದ ಗೌಡರು ಮನೆಯ ಒಳಬಂದು ಕೋಣೆಗೆ ನಡೆದು ಬಿಟ್ಟರು. ಆಕಾಶ ಕೂಡ ನಿಲ್ಲದೆ ತನ್ನ ಕೋಣೆಗೆ ನಡೆದ. ಏಯ್ ದರಿದ್ರ, ನನ್ನ ಮಗನ ಜೀವನ ಹಾಳು ಮಾಡೋದಕ್ಕೆ ಬಂದಿದೀಯೇನೆ ನೀನು? ನಿನಗ್ಯಾಕೆ ಬೇಕಿತ್ತು ಅವಳ ಜೀವನ? ಜೋರು ಬಾಯಿ ಮಾಡಿದರು ಕಾತ್ಯಾಯಿನಿ. ಅಮ್ಮ ಸುಮ್ಮನಿರು ನೀನು ಎಂದ ಪೃಥ್ವಿ ಧಾರಿಣಿಯ ಮುಂದೆ ನಿಂತು, ಧಾರಿಣಿ ಏನಿದೆಲ್ಲ ಎಂದ. ಏನಿಲ್ಲ ರೀ, ಇರೋದನ್ನ ಮನೆಯವ್ರಿಗೆ ಹೇಳಿದೆ ಅಷ್ಟೇ ಎಂದ ಧಾರಿಣಿ ತನ್ನ ಕೋಣೆಗೆ ನಡೆದಳು. ಪೃಥ್ವಿ ಅವಳನ್ನೇ ಹಿಂಬಾಲಿಸಿದ. ಇದೇನು ಮಾಡಿದೆ ಧಾರಿಣಿ ನೀನು? ನಾನು ಮಾಡಿದ ತಪ್ಪನ್ನ ನೀನು ಯಾಕೆ ನಿನ್ನ ಮೇಲೆ ಹಾಕ್ಕೊಂಡೆ? ಕೇಳಿದ ಪೃಥ್ವಿ ಕೋಣೆಗೆ ಬಂದಾಗ. ಅವಳು ಮಾತನಾಡದೆ ನಿಂತಳು ಅವನಿಗೆ ಬೆನ್ನು ಮಾಡಿ. ತಕ್ಷಣ ಅವಳ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡ ಪೃಥ್ವಿ, ನಿನಗೆ ಕೇಳ್ತಿರೋದು ಧಾರಿಣಿ, ನೀನು ಯಾಕೆಲ್ಲಾನು ನೀನೇ ಮಾಡಿದ್ದು ಅಂತ ಹೇಳಿದೆ? ಕೇಳಿದವನಿಗೆ ಉತ್ತರ ಬೇಕಿತ್ತು ಅವಳಿಂದ.
ಇಲ್ದಿದ್ರೆ ಮಾವ ನಿಮ್ಮ ಮೇಲೆ ಮತ್ತೆ ಕೋಪ ಮಾಡ್ಕೋತಿದ್ರು. ನಿಮ್ಮಿಬ್ಬರ ಮಧ್ಯೆ ಮತ್ತೆ ಮನಸ್ತಾಪ ಬರ್ತಿತ್ತು ಎಂದಳು ಅವನನ್ನೇ ನೋಡಿ. ಅವ ಮಾತನಾಡದಾದ. ಧಾರಿಣಿ ಕೂಡ ಮಾತನಾಡದೆ ಕಿಟಕಿಯತ್ತ ನೋಡುತ್ತ ನಿಂತಳು. ಇಬ್ಬರಲ್ಲೂ ಮೌನವಿತ್ತು. ತಪ್ಪು ಮಾಡಿದ ತಾನು ಅವಳ ಮೇಲೆ ರೇಗಾಡಿದರೂ ತನ್ನ ಮತ್ತು ತನ್ನ ತಂದೆಯ ನಡುವೆ ಮನಸ್ತಾಪ ಬರಬಾರದೆಂದು ತಪ್ಪನ್ನೆಲ್ಲ ತನ್ನ ಮೇಲೆ ಹಾಕಿಕೊಂಡಳಲ್ಲ, ಅವಳ ಮುಂದೆ ಈಗ ಚಿಕ್ಕವನಾಗಿ ಬಿಟ್ಟಿದ್ದ ಪೃಥ್ವಿ. ಏನು ಮಾತನಾಡಬೇಕೆಂದೇ ತಿಳಿಯಲಿಲ್ಲ ಅವನಿಗೆ. ಇನ್ನವನು ತನ್ನ ಮೇಲೆ ರೇಗಾಡಿ ಹೋಗಿದ್ದನಲ್ಲ, ಆ ಬೇಸರದಿಂದ ಅವನ ಜೊತೆ ಮಾತಿಗಿಳಿಯುವ ಮನಸ್ಸಿಲ್ಲ ಧಾರಿಣಿಗೆ. 10 ನಿಮಿಷವಾದರೂ ಇಬ್ಬರನ್ನೂ ಮೌನವೇ ಆಳಿದಾಗ ಧಾರಿಣಿ ಕೆಳ ನಡೆದು ಬಿಟ್ಟಳು. ತಪ್ಪು ಮಾಡಿದೆ ಪೃಥ್ವಿ ನೀನು. ಅವಳು ನಿನಗೆ ಎಷ್ಟು ಸರಿ ಹೇಳಿದ್ಲು ಹೀಗೆಲ್ಲ ಮಾಡೋದು ಬೇಡ ಅಂತ. ಆದರೂ ಅವಳ ಮಾತನ್ನು ಕೇಳದೆ ನಿನ್ನ ಮಾತೇ ನಡಿಬೇಕು ಅಂತ ನಿನ್ನ ಮನಸ್ಸಿಗೆ ಅನಿಸಿದ್ದನ್ನೇ ಮಾಡಿದೆ. ಈಗ ನೋಡು, ಎಲ್ಲನೂ ಧಾರಿಣಿ ಕುತ್ತಿಗೆಗೆ ಬಂದಿದೆ. ಪಾಪ ಅವಳೇನೋ ತಪ್ಪು ಮಾಡಿದ್ಲು ಅಂತ ನಿಮ್ಮಪ್ಪನ ಹತ್ರ ಅವಳು ಬೈಸ್ಕೋಬೇಕು. ಹೌದು, ಅವಳು ತಪ್ಪನ್ನ ತನ್ನ ಮೇಲೆ ಹಾಕ್ಕೊಂಡಾಗ ನಿನಗೇನಾಕಿತ್ತು ನಿಜ ಹೇಳೋದಕ್ಕೆ? ಅವಳನ್ನು ತಪ್ಪು ಮಾಡಿ ನೀನು ಸುಮ್ಮನಾಗ್ಬಿಟ್ಟೆ ಅಲ್ವಾ? ನಾಚಿಕೆ ಆಗೋದಿಲ್ವಾ ನಿನಗೆ? ಸ್ವಾರ್ಥಿ ಅವಳಲ್ಲ ಪೃಥ್ವಿ, ನೀನು ರೇಗಿತು ಅವನ ಮನ. ಇಲ್ಲ, ಧಾರಿಣಿ ತಪ್ಪಿಲ್ಲ ಇದರಲ್ಲಿ. ಅವಳು ನನಗೆ ಹೇಳಿದ್ಲು ಅವಸರ ಮಾಡಬೇಡಿ ಅಂತ. ಈ ಥರ ಗಂಡು ಹುಡ್ಕೋದು ಬೇಡ ಅಂದಿದ್ಲು. ಹೇಳಬೇಕಂದ್ರೆ ಈ ವಿಷಯದಲ್ಲಿ ತಲೆನೇ ಹಾಕೋದಿಲ್ಲ ಅಂದೋಳನ್ನ ನಾನೇ ಎಳೆದು ತಂದಿದ್ದು ಇದರಲ್ಲಿ. ಈಗ ಅವಳು ತಪ್ಪಾಗೋದಾ? ಇಲ್ಲ, ಈಗಲೇ ಅಪ್ಪನಿಗೆ ಹೇಳ್ತೀನಿ ಎಂದ ಪೃಥ್ವಿ ನಿಲ್ಲದೆ ಗೌಡರ ಕೋಣೆಗೆ ಓಡಿದ. ಅಪ್ಪ ಕರೆದ ಮಂಚದಲ್ಲಿ ಮಲಗಿದ್ದ ಗೌಡರನ್ನು. ಅವನ ಧ್ವನಿಗೆ ಕಣ್ತೆರೆದು ಅವನತ್ತ ನೋಡಿದರು ಗೌಡರು. ಅವರ ಮೊಗದಲ್ಲಿನ್ನೂ ಅಸಹನೆ ಇತ್ತು. ಅಪ್ಪ, ಆಗಿದ್ದಕ್ಕೆಲ್ಲ ಕಾರಣ ನಾನು ಅಪ್ಪ. ಇದರಲ್ಲಿ ಧಾರಿಣಿ ತಪ್ಪೇನೂ ಇಲ್ಲ. ಅವಳು ನೀವು ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದು ಅಂತ ತಪ್ಪನ್ನು ತನ್ನ ಮೇಲೆ ಹಾಕ್ಕೊಂಡಿದ್ದಾಳೆ ಅಪ್ಪ. ಅವಳು ತಪ್ಪೇನೂ ಇಲ್ಲ ಇದರಲ್ಲಿ. ಅವರ ಕಾಲಿನ ಬಳಿ ಕುಳಿತು ಎಲ್ಲವನ್ನೂ ಬಿಡಿಸಿ ಹೇಳಿದ ಪೃಥ್ವಿ. ಗೌಡರು ಎದ್ದು ಕುಳಿತರು. ತಾನು ಸಾಕ್ಷಿಗೆ ಗಂಡು ಹುಡುಕಲು ಬ್ರೋಕರ್ನನ್ನು ಭೇಟಿ ಮಾಡಿದ್ದು, ಮೊದಲ ಗಂಡು ಬಂದು ಹೋದಾಗ ಭದ್ರಯ್ಯ ತನಗೆ ಬೈದಿದ್ದು, ಧಾರಿಣಿ ಈ ವಿಷಯದಲ್ಲಿ ತಲೆ ಹಾಕದೇ ಇದ್ದದ್ದು ಎಲ್ಲವನ್ನೂ ಬಿಡಿಸಿ ಹೇಳಿದ. ಆ ತಾಯಿಗೆ ಗಂಡನಾಗಿರೋ ಯೋಗ್ಯತೆಯೇ ಇಲ್ಲ ಪೃಥ್ವಿ ನಿನಗೆ ಎಂದರು ಒಂದೇ ಮಾತಲ್ಲಿ. ಅವ ತಲೆ ತಗ್ಗಿಸಿದ. ಆ ಹುಡುಗಿ ಯೋಚನೆ ಬಿಟ್ಬಿಡು ಪೃಥ್ವಿ. ಅವಳಿಗೆ ನಿನ್ನ ಒಳ್ಳೆತನ ಅರ್ಥ ಆಗೋದಿಲ್ಲ. ನಿನಗೆ ಲಾಯಕ್ಕಿಲ್ಲ ಅವಳು. ಅವಳ ಯೋಚನೆ ಬಿಟ್ಟು ಧಾರಿಣಿ ಜೊತೆ ಸುಖವಾಗಿ ಸಂಸಾರ ಮಾಡು ಎಂದರು ತಲೆ ನೇವರಿಸಿ. ಅವರ ಮಾತನ್ನು ಮನಸ್ಸಿನಾಳಕ್ಕೆ ತೆಗೆದುಕೊಳ್ಳದೆ ಧಾರಿಣಿನ ಚೆನ್ನಾಗಿ ನೋಡ್ಕೋತೀನಿ ಅಪ್ಪ, ಹಾಗೆ ನನ್ನನ್ನು ಕ್ಷಮಿಸಿ, ಇನ್ಮುಂದೆ ಈ ಥರ ಆಗೋದಿಲ್ಲ ಎಂದು ಕೈ ಮುಗಿದವ ಎದ್ದು ಹೊರಬಂದ. ಊಟಕ್ಕೆ ಎಲ್ಲ ಸಿದ್ಧತೆ ಆಗಿತ್ತಾಗಲೇ. ಧಾರಿಣಿಯನ್ನು ನೋಡಿ ಗುರು ಎನ್ನುತ್ತಿದ್ದರು ಕಾತ್ಯಾಯಿನಿ. ಪ್ರತಿದಿನದಂತೆ ಧಾರಿಣಿ ಎಲ್ಲರಿಗೂ ಊಟಕ್ಕೆ ಬಡಿಸಿ ತಾನೂ ಊಟ ಮಾಡಿದ್ದಳು ಎಲ್ಲರ ಜೊತೆಯೇ. ಆದರೆ ಒಂದೆರಡು ತುತ್ತು ಕಡಿಮೆಯೇ ಹೋಗಿತ್ತು ಅವಳ ಹೊಟ್ಟೆಗೆ. ಅದನ್ನು ಯಾರೂ ಗಮನಿಸದಿದ್ದರೂ ಪೃಥ್ವಿ ಗಮನಿಸಿದ್ದ. ಅದಕ್ಕೆ ಕಾರಣ ತಾನೇ ಎಂಬುದು ಅವನಿಗೆ ಗೊತ್ತಿತ್ತು.
ಧಾರಿಣಿ, ತಪ್ಪು ಮಾಡದೆ ನೋವು ಅನುಭವಿಸಬೇಡ ನೀನು. ಊಟ ಮುಗಿಸಿ ಹೋಗುವಾಗ ಎಂದಿದ್ದರು ಗೌಡರು. ಮತ್ತೆ ಧಾರಿಣಿ ತನ್ನ ಅಡುಗೆಮನೆ ಕೆಲಸ ಮುಗಿಸಿ ಕೋಣೆಗೆ ಬಂದಾಗ ಪೃಥ್ವಿ ಅವಳ ಜೊತೆ ಮಾತನಾಡಲು ಕಾಯುತ್ತಿದ್ದ. ಮಾಡಿದ್ದ ತಪ್ಪಿನ ಅರಿವಾಗಿತ್ತಲ್ಲ. ಕಿಟಕಿಯ ಬಳಿ ನಿಂತವನನ್ನು ನೋಡಿಯೂ ನೋಡದಂತೆ ನೇರವಾಗಿ ಮಂಚದತ್ತ ಬಂದಳು ಧಾರಿಣಿ. ಅವಳ ಆ ನಿರಾಕರಣೆ ಅವನಿಗೆ ಮುಜುಗರವಾಗಿತ್ತು. ಧಾರಿಣಿ ಕರೆದ ಕೊಂಚ ಸಣ್ಣ ಧ್ವನಿಯಲ್ಲೇ. ಅವನತ್ತ ನೋಡಿದಳಷ್ಟೆ, ಮಾತನಾಡಲಿಲ್ಲ. I'm sorry, ನಿನಗೆ ಸಂಜೆ ರೇಗ್ಬಿಟ್ಟೆ. ತಪ್ಪಾಯ್ತು ನಂದು. ನೀನು ಹೇಳ್ದಾಗೆ ಸ್ವಲ್ಪ ತಾಳ್ಮೆ ತಗೊಂಡಿದ್ರೆ ಎಲ್ಲ ಸರಿ ಆಗ್ತಿತ್ತೇನೋ. ಆದರೆ ನಾನೇ ದುಡುಕ್ದೆ. ನನ್ನನ್ನು ಕ್ಷಮಿಸ್ತೀಯಾ? ಕೇಳಿದವನ ಕಣ್ಣಲ್ಲಿ ಪಶ್ಚಾತ್ತಾಪವಿತ್ತು. ಈ ಥರ ಆಗುತ್ತೆ ಅಂತಲೇ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಇದನ್ನೆಲ್ಲ ಮಾಡಬೇಡಿ ಅಂತ. ಆದರೂ ನೀವು ನನ್ನ ಮಾತು ಕೇಳಲಿಲ್ಲ. ನೀವು ಮಾಡೋ ತಪ್ಪಿಗೆ ಮನೆಯವರೆಲ್ಲ ಯಾಕೆ ಊರವ್ರ ಮುಂದೆ ತಲೆ ತಗ್ಗಿಸ್ಬೇಕು? ಅವರ ಅಪ್ಪ ಅವಮಾನ ಮಾಡಿದರೆ ನನಗೆ ಸಹಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದೆ ತಾನೇ. ಅವ್ರು ಮಾಡೋ ಅವಮಾನ ನಿಮಗೆ ನೋವಾಗುತ್ತೋ ಇಲ್ವೋ ಗೊತ್ತಿಲ್ಲ ರೀ. ಆದರೆ ನನಗೆ, ಮಾವನಿಗೆ, ಮನೆಯವರಿಗೆ ತುಂಬ ನೋವಾಗುತ್ತೆ. ನೀವು ಅವರಿಗೆ ಒಳ್ಳೆಯದನ್ನೇ ಬಯಸ್ತಿದ್ದೀರಾ ಅಂತ ನಮಗೆಲ್ಲ ಗೊತ್ತಿದೆ. ನಿಮಗಿರೋ ಒಳ್ಳೆ ಮನಸ್ಸು ಅವರಿಗೆ ಅರ್ಥ ಆಗ್ತಿಲ್ಲ. ಬಹುಶಃ ಅವರು ಅವ್ರ ಮಗಳ ಜೀವನದ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಮೇಲೆ ಕೋಪ ಮಾಡ್ಕೋಬಹುದು. ಆದರೆ ಅವರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಮಾವ ಅದನ್ನೇ ಹೇಳ್ತಿದ್ದಾರಲ್ಲ, ಯಾಕೆ ನಿಮಗೆ ಅವ್ರ ಮಾತು ಅರ್ಥ ಆಗ್ತಿಲ್ಲ? ನಿಮಗೆ ಅವಳ ಮೇಲೆ ಪ್ರೀತಿ ಇದ್ದರೆ ಅದನ್ನು ಮನಸ್ಸಲ್ಲಿಟ್ಕೊಳ್ಳಿ. ಅದಕ್ಕೆ ಯಾರೂ ತಡೆದಿಲ್ವಲ್ಲ ನಿಮ್ಮನ್ನು. ನಾನು ನನ್ನ ಬಗ್ಗೆ ಯೋಚನೆ ಮಾಡಿ ಹೇಳ್ತಿಲ್ಲ ಇದನ್ನೆಲ್ಲ, ನನ್ನ ಕುಟುಂಬದ ಬಗ್ಗೆ ಯೋಚನೆ ಮಾಡಿ ಹೇಳ್ತಿದ್ದೀನಿ. ಈಗಲೂ ನಾನು ನಿಮಗೆ ಸ್ವಾರ್ಥಿ ಅನಿಸಿದರೆ ನನ್ನನ್ನು ನೀವೇ ಕ್ಷಮಿಸಿ. ಕುಳಿತಲ್ಲಿಯೇ ಅವನನ್ನು ನೋಡುತ್ತಾ ಎಂದವಳು ಮಾತು ಮುಗಿಸಿ ಹೊದ್ದು ಮಲಗಿಬಿಟ್ಟಳು. ಅವ ನಾಚಿಕೆಯಿಂದ ತಲೆ ತಗ್ಗಿಸಿದ ಈಗ. ಸುಮ್ಮನೆ ಬಂದು ಮಂಚದಲ್ಲಿ ಅಡ್ಡಾದ. ಮಾತಾಡೋಲ್ವಾ ನನ್ನ ಜೊತೆ ಈಗ? ಮಲಗಿದೀಯಾ? ಕೇಳಿದ ಅವಳತ್ತ ನೋಡದೆ ಸೂರು ನೋಡುತ್ತಾ. ಬೆಳಗ್ಗೆ ಬೇಗ ಏಳಬೇಕು ನಾನು. ನಾಳೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇದೆ. ಮನೆಯವರೆಲ್ಲ ಹೋಗಬೇಕು ಅಂತ ಮಾವ ಹೇಳಿದ್ದಾರೆ. ಅವನತ್ತ ತಿರುಗದೆ ಎಂದ ಧಾರಿಣಿ ಎಷ್ಟೋ ಹೊತ್ತಿನ ನಂತರವೇ ನಿದ್ದೆಗೆ ಜಾರಿದ್ದಳು. ತನಗಾದ ಬೇಸರ ಮುಚ್ಚಿಟ್ಟು ಅವನಿಗೆ ತಲೆ ಆಡಿಸುವವಳಲ್ಲ ಈಗವಳು. ಅವನೆಂದಿದ್ದ ಸ್ವಾರ್ಥಿ ಎಂಬ ಪದ ನಿಜವಾಗಲೂ ನೋವು ಕೊಟ್ಟಿತ್ತವಳಿಗೆ. ಇಷ್ಟೆಲ್ಲ ಆದ ಮೇಲೂ ಮೂಲೆಯಲ್ಲೆಲ್ಲೋ ಸಾಕ್ಷಿಯ ಮೇಲೆ ತುಣುಕು ಪ್ರೀತಿ ಇಟ್ಟಿದ್ದ ಪೃಥ್ವಿ ಇನ್ನು. ಆದರೆ ಅವಳು ತನ್ನ ಮೇಲಿಟ್ಟಿದ್ದ ಪ್ರೀತಿ ಸ್ವಾರ್ಥದ್ದು ಎಂದು ಅವನಿಗೆ ಗೊತ್ತಾಗಿರಲಿಲ್ಲವಲ್ಲ ಇನ್ನು. ಅದು ಮಾರನೇ ದಿನವೇ ತಿಳಿಯುವುದರಲ್ಲಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.